ಲೋಕಸಭೆಯಲ್ಲಿ ಸೋಲ್ತೇವೆ ಅಂತ ರಾಜಕೀಯ ಸ್ಟಂಟ್ ಮಾಡ್ತಿದ್ದಾರೆ. ಲೋಕಸಭೆಯಲ್ಲಿ ಸೋಲ್ತೇವೆ ಅನ್ನೋ ಭೀತಿ ಅವರಿಗೆ ಕಾಡ್ತಾ ಇದೆ, ಹಾಗಾಗಿ ರಾಜಕೀಯ ಸ್ಟಂಟ್. ದೆಹಲಿಯಲ್ಲಿ ಪ್ರತಿಭಟನೆ ಕೂಡ Congress ನ ರಾಜಕೀಯ ಸ್ಟಂಟ್. ಬೆಂಗಳೂರಿನಲ್ಲಿ ಮಾಜಿ ಸಿಎಂ Basavaraj Bommai ಅವರು ವಾಗ್ದಾಳಿಯನ್ನು ನಡೆಸಿದ್ದಾರೆ Congress ವಿರುದ್ಧ. ಸೋಲ್ತೇವೆ ಅನ್ನೋ ಭಯದಿಂದಲೇ Congress ನವರು ಹೋರಾಟವನ್ನ ಮಾಡೋದಕ್ಕೆ ಶುರುವಾಗಿದ್ದಾರೆ. ಅವರಿಗೆ ಸೋಲಿನ ಭಯ ಈಗಿನಿಂದಲೇ ಶುರುವಾಗಿದೆ. ಸೆಸ್ ವಿರುದ್ಧ ಯುಪಿಎ ಇದ್ದಾಗ ಸಿದ್ದರಾಮಯ್ಯ ಧ್ವನಿ ಯಾಕೆ ಎತ್ತಲಿಲ್ಲ? ಈಗ ಯಾಕೆ ಇಷ್ಟು ದೊಡ್ಡ ಇಶ್ಯೂ ಮಾಡ್ತಿದ್ದಾರೆ? ಇದೆಲ್ಲವೂ ಕೂಡ ರಾಜಕೀಯ ರಾಜಕೀಯ ಅನುಕೂಲಕ್ಕೆ ತಕ್ಕಂತೆ ಅವ್ರು ನಡ್ಕೊಳ್ತಾ ಇದ್ದಾರೆ. ಆದ್ರೆ ಈ ರೀತಿಯೆಲ್ಲ ಮಾಡೋದ್ರಿಂದ ಅವರಿಗೆ ಅನುಕೂಲ ಆಗುತ್ತೆ, ಲಾಭ ಆಗುತ್ತೆ ಅನ್ನೋದಿದೆಯಲ್ಲ, ಅದು ಭ್ರಮೆ. ನಾವು ಫೆಬ್ರವರಿ ಏಳರಂದು ರಾಜ್ಯ ಸರ್ಕಾರದ ವಿರುದ್ಧ ಪ್ರತಿಭಟನೆಯನ್ನ ಮಾಡ್ತೀವಿ. ಹಾಗೇನೆ ಸಿದ್ದರಾಮಯ್ಯನವರು ಹೇಳ್ತಿದ್ದಾರಲ್ಲ, ಆ ಎಲ್ಲಾ ಆರೋಪಗಳಲ್ಲಿ ಯಾವುದೇ ಕೂಡ ಸತ್ಯಾಂಶ ಇಲ್ಲ ಅನ್ನೋದನ್ನ ರಾಜ್ಯದ ಜನತೆಯ ಮುಂದಿಡ್ತೀವಿ ಅಂತ ಮಾಜಿ ಸಿಎಂ Basavaraj Bommai ಅವರು Congress ಸರ್ಕಾರದ ವಿರುದ್ಧ ವಾಗ್ದಾಳಿಯನ್ನ ನಡೆಸಿದ್ದಾರೆ.
ತೆಂಗು ಎಲ್ಲವನ್ನೂ ಕೂಡ ಕೊಡ್ತಾ ಇದೆ. ಮೂವತ್ತ್ಮೂರು ರೂಪಾಯಿ ಒಂದು ಕೆ ಜಿಗೆ ಸಂಪೂರ್ಣವಾಗಿ ಐದು ಕೆ ಜಿ ಪುಕ್ಕಟೆ ಕೊಡ್ತಾ ಇದೆ. ಇದು ಕೇಂದ್ರ ಸರ್ಕಾರ ಮಾಡಿರೋ ಸಹಾಯ ಅಲ್ವಾ? ಅದೇ ರೀತಿ ಇವತ್ತು ಕರೋನಾ ಟೈಮ್ನಲ್ಲಿ ಸುಮಾರು ಹತ್ತು ಕೋಟಿ ಡೋಸ್ ವ್ಯಾಕ್ಸಿನೇಷನ್ ಇಡೀ ಕರ್ನಾಟಕ ಕೊಟ್ಟಿದೆ. ಇಷ್ಟೆಲ್ಲ ಮೋದಿ ಸರ್ಕಾರ ಮಾಡಿದರೂ ಕೂಡ ಇವತ್ತು ಗೂಬೆ ಕುಂದಿರಿಸುವಂಥ ರಾಜಕೀಯವಾಗಿ ಅವ್ರಿಗೆ ಭಯ ಹುಟ್ಟಿದೆ. lok sabha ಚುನಾವಣೆಯಲ್ಲಿ ಎಲ್ಲ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಸೀಟು ಕೈ ಬಿಡ್ತಾವಂಥ ಭಯ ಇದೆ, ಮೋದಿಯವ್ರ ಭಯ ಇದೆ. ಅದಕ್ಕಾಗಿ ಅವ್ರ ಮೇಲೆ ಆರೋಪಗಳನ್ನು ಮಾಡಿ ಗೂಬೆ ಕುಂದಿರಿಸುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ಇದೊಂದು ರಾಜಕೀಯ ಸ್ಟಂಟು. ದಿಲ್ಲಿಗೆ ಅವರು ಹೋಗಿ ಅಲ್ಲಿ ಏನು ಮಾಡ್ತಾ ಇದ್ದಾರೆ, ಇದೊಂದು ದೊಡ್ಡ ರಾಜಕೀಯ ಸ್ಟಂಟು. ಅದೇ ಸಂದರ್ಭದಲ್ಲಿ ನಾವು ಕೂಡ ಇಲ್ಲಿ ಈ ಸರ್ಕಾರ ಮತ್ತು ಹಿಂದಿನ ಸಿದ್ದರಾಮಯ್ಯ ಸರ್ಕಾರ ಮಾಡಿರುವಂಥ ಎಲ್ಲ ಅವ್ಯವಹಾರಗಳನ್ನು, ಹಗರಣಗಳನ್ನು ಮತ್ತು ರಾಜಕೀಯವಾಗಿ ಮತ್ತು ಆಡಳಿತಾತ್ಮಕ ವೈಫಲ್ಯಗಳನ್ನು, ಆರ್ಥಿಕವಾಗಿ ಸಂಪೂರ್ಣವಾಗಿ ಹದಗೆಟ್ಟಿರುವುದನ್ನು ವಿರೋಧಿಸಿ ನಾವು ಕೂಡ ಇಲ್ಲಿ ನಮ್ಮ ವಿಧಾನಸಭೆ ಎದುರುಗಡೆ ಮಹಾತ್ಮ ಗಾಂಧಿ ಸ್ಟ್ಯಾಚ್ಯೂ ಎದುರುಗಡೆ ನಾವು ಕೂಡ ಇವತ್ತು ಅದನ್ನು ಸ್ಟ್ರೈಕನ್ನು ಮಾಡ್ತಾಯಿದ್ದೇವೆ. ಮತ್ತು ಎರಡನೇ ವಿಷಯ ಅವ್ರು ಹೇಳಿದ್ದು ಸೆಸ್, ಪೆಟ್ರೋಲ್ ಡೀಸೆಲ್ ಸೆಸ್ ಹೋಗ್ತದೆ, ನಮಗೆ ಬರ್ತಾ ಇಲ್ಲ ಅನ್ನುವಂಥದ್ದು. ಇದು ಸ್ವತಂತ್ರ ಬಂದ ಮೇಲೆ ಇದೆ. Congress ಸರ್ಕಾರದ ಅರವತ್ತು ವರ್ಷ ಆಡಳಿತದಲ್ಲಿ ಸೆಸ್ ಇದೆ. ಅದು ಇವತ್ತು ನಾವು ಹಾಕಿದ್ದೇವ? ಎನ್ ಡಿ ಎ ಸರ್ಕಾರ ಹಾಕಿದೆಯಾ? ನಿಮ್ಮ ಹತ್ತು ವರ್ಷ ಆಡಳಿತದಿತ್ತಲ್ಲ, ಯಾಕೆ ತೆಗಿಲಿಲ್ಲ ನೀವು? ನೀವು ಯಾಕೆ ಧ್ವನಿ ಎತ್ತಲಿಲ್ಲ ಸಿದ್ದರಾಮಯ್ಯ ಅವರೇ? ಸೆಸ್ಸಿನ ವಿರುದ್ಧ ನೀವು ಇಲ್ಲಿ ಮುಖ್ಯಮಂತ್ರಿ ಇದ್ರಿ, ಮನಮೋಹನ್ ಸಿಂಗ್.